ಅಪ್ಪಾಜಿ ಕಾಫಿ ಕೊಡೋಣ. ಬ್ರೆಡ್ ಐತೆ ತಿಂದು ಅಮ್ಮ, ಬ್ರೆಡ್. ಹ್ಞೂ ತಳಪ್ಪ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಇವತ್ತಿನ ದಿನ ಹೇಗೋಗುತ್ತೆ ನೋಡೋಣ ಬನ್ನಿ. ಸ್ನಾನ ಎಲ್ಲ ಆಯಿತು, ತಿಂಡಿ ಎಲ್ಲ ಆಯಿತು. ಇವಾಗ ಪೂಜೆ ಒಂದು ಮಾಡಬೇಕು. ತಿಂಡಿ ತಿಂದಿಲ್ಲ ಇನ್ನೂ, ಪೂಜೆ ಮಾಡಿ ತಿಂಡಿ ತಿನ್ನೋಣ ಅಂತ. ಹಾಗೆ ಕಾರ್ತಿಕ ಮಾಸ ಕೊನೆ ಶನಿವಾರ ಇರೋದ್ರಿಂದ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೂ ಎಲ್ಲ ಹೋಗಿ ಬರೋಣ, ಒಂದು ಸ್ವಲ್ಪ ನೈವೇದ್ಯ ಮಾಡಿ ಅಂತ ರೆಡಿಯಾಗಿದ್ದೀನಿ. ಹಾಗೆ ಹೋಗಬೇಕು, ಇನ್ನೂ ಪೂಜೆ ಆಗಿಲ್ಲ, ಪೂಜೆ ಮಾಡಬೇಕು. ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಹೀಗೆ ಊರಲ್ಲೇ ಇದ್ದೆ, ಎಲ್ಲೂ ಏನು ದೂರ ಹೋಗೋಂಗಿಲ್ಲ. ನಮ್ಮ ಮನೆ ದೇವರು ಊರಲ್ಲೇ ಇರೋದ್ರಿಂದ ಹಾಗಾಗಿ ಊರಲ್ಲೇ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಸೊ ದೇವಸ್ಥಾನಕ್ಕೆ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ ಬನ್ನಿ, ನಿಮಗೂ ದೇವ್ರನ್ನ ತೋರಿಸ್ತೀನಿ, ನೀವು ಆಶೀರ್ವಾದ ಪಡ್ಕೊಳ್ಳಿ.
ಪೂಜೆಗೆ ಹೂವೆಲ್ಲ ಎತ್ಕೊಂಡು ಬಂದೆ. ನನಗಂತೂ ಮನಸ್ಸು ತೃಪ್ತಿ ಆಗುವಷ್ಟು ಹೂವು ಸಿಗುತ್ತೆ ನಮ್ಮ ಹಿತ್ತಲಲ್ಲಿ. ನನಗೆ ಸಾಕಾಗುವಷ್ಟು ನೆಮ್ಮದಿಯಾಗಿ ಪೂಜೆ ಮಾಡ್ಬೋದು. ನನಗೆ ಹೂವಿಲ್ಲ ಅಂದರೆ ತಲೆ ಕೆಟ್ಟೋಗ್ಬಿಡುತ್ತೆ, ಹಾಗಾಗಿ ಹೂವು ಬೇಕೇ ಬೇಕು. ಹಾಗೆ ಪೂಜೆ ಎಲ್ಲ ಮಾಡಿ ಸ್ವಲ್ಪ ಸಾಂಬ್ರಾಣಿ ಎಲ್ಲ ಹಾಕಿದೆ. ಹಾಗೆ ನೈವೇದ್ಯಕ್ಕೆ ಅಂತ ರಸಾಯನ ಮಾಡೋಣ ಅಂತ ಬಾಳೆಹಣ್ಣೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ದೇವರಿಗೆ ಬಾಳೆಹಣ್ಣು ಮತ್ತು ತೆಂಗಿನಕಾಯಿ ಯಾಕೆ ಜಾಸ್ತಿ ಹಣ್ಣು ಕಾಯಿ ಮಾಡಿಸ್ತಾರೆ ಅಂತ ಅಂದರೆ, ನಾನು ಹೀಗೆ ದೇವಸ್ಥಾನಕ್ಕೆ ಹೋದಾಗ ಬೇರೆ ಹಣ್ಣನ್ನ ತೊಗೊಳಕ್ಕೆ ಹೋದೆ, ಬಟ್ ಅವರು ಬೇಡ, ಬಾಳೆಹಣ್ಣು ತೆಂಗಿನಕಾಯಿ ಸಾಕು ತಗೋ ಅಂತಂದರು. ಅವಾಗ ಯಾಕೆ ಅಂತ ಕೇಳಿದಾಗ,
ತೆಂಗಿನಕಾಯಿಗೆ ಯಾವುದೇ ಆದ ಬೀಜ ಇಲ್ಲ, ಅಂದರೆ ಯಾರು ಎಂಜಲ ಮಾಡಿ ಉಗಿದ್ರೆ ಹುಟ್ಟೋ ಅಂಥ ಸಸಿ ಮರ ಅಲ್ಲ ಅದು, ಹಾಗಾಗಿ ಅದು ಶ್ರೇಷ್ಠವಾದದ್ದು ಅಂತ ಹೇಳಿದ್ರು. ಬಾಳೆಹಣ್ಣು ಕೂಡ ಹಾಗೇನೆ, ಯಾರು ಎಂಜಲು ಮಾಡಿ ಹಾಕಿ ಹುಟ್ಟೋ ಅಂಥ ಬೆಳೆ ಅಲ್ಲ, ಹಾಗಾಗಿ ಇವೆರಡು ಜಾಸ್ತಿ ದೇವರಿಗೆ ಪವಿತ್ರವಾದವು ಅಂತ ಹೇಳಿದ್ರು ಅವರು. ಹಾಗಾಗಿ ನನಗೂ ಒಂದು ಸಲ ಥಿಂಕ್ ಮಾಡಿದಾಗ ಹೌದು ಅಲ್ವಾ ಅಂತ ಅನ್ನಿಸ್ತು.
ಆವಾಗ ಗೊತ್ತಾಯಿತು ಹಣ್ಣು ಕಾಯಿ ಮಹಾತ್ಮೆ ಏನು ಅಂತ. ಯಾವುದೇ ಆಗಲಿ ದೊಡ್ಡವರು ಅಷ್ಟಿಲ್ದಲೇ ಮಾಡಿಲ್ಲ, ಎಲ್ಲದನ್ನು ತಿಳ್ಕೊಬೇಕು ಅಷ್ಟೆ. ಹಾಗೆ ನೈವೇದ್ಯಕ್ಕೆ ಅಂತ ಸ್ವಲ್ಪ ರಸಾಯನ ಮಾಡ್ಕೊಂಡು ಮನೆ ದೇವರಿಗೂ ಮತ್ತು ದೇವಸ್ಥಾನಕ್ಕೂ ಸ್ವಲ್ಪ ತಗೊಂಡೋಗೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ನಾವು ಏನು ಫಲಾರ ಮಾಡಿದ್ರು ಅಷ್ಟೇ, ಫಸ್ಟು ಮನೆಯಲ್ಲಿ ಮನೆ ದೇವರಿಗೆ ಎಡೆ ಮಾಡಬೇಕು.
ನಾನು ಸ್ವಲ್ಪ ಮಾಡಿದ್ದೆ, ಸ್ವೀಟ್ ಯಾರೂ ನಮ್ಮ ಮನೇಲಿ ಜಾಸ್ತಿ ತಿನ್ನಲ್ಲ, ಹಾಗಾಗಿ ಉಳಿಯುತ್ತೆ ಅಂತ ಎರಡೇ ಎರಡು ಬಾಳೆಹಣ್ಣಿನ ಮಾಡಿದ್ದು. ಹಾಗೆ ಹೂವು, ಹಣ್ಣು, ಕಾಯಿ ಎಲ್ಲ ತಗೊಂಡು ದೇವಸ್ಥಾನಕ್ಕೆ ಹೋದೆ.
ಇದು ನಮ್ಮೂರಿನ ಆಂಜನೇಯ ಸ್ವಾಮಿ. ಎಷ್ಟು ದೊಡ್ಡ ವಿಗ್ರಹ ನೋಡಿ.
ಹಾಗೆ ನಮ್ಮ ಮನೆ ದೇವರು ಕೂಡ. ನಮ್ಮ ಯಜಮಾನ್ರ ಮನೆಯಲ್ಲಿ ಹನುಮಂತ ದೇವರು, ನಮ್ಮ ಅಪ್ಪಾಜಿ ಮನೆಯಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ. ಅದಕ್ಕೆ ನಾಳೆ ಹೋಗಬೇಕು. ಹಾಗಾಗಿ ನಾನು ಗಂಡನ ಮನೆದು ವಾರ ಮಾಡ್ತೀನಿ, ಮತ್ತು ಅಪ್ಪನ ಮನೆದು ವಾರ ಮಾಡ್ತೀನಿ, ಎರಡನ್ನೂ ನಿಭಾಯಿಸಲೇಬೇಕಲ್ಲ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಅಂಗಡಿ ಹತ್ರ ಬಂದೆ. ಅಂಗಡಿ ಹತ್ರದಿಂದ ಮತ್ತೆ ಮನೆಗೆ ಮಧ್ಯಾಹ್ನ ಆಯಿತು ನಾನು ಬರೋ ಅಷ್ಟರಲ್ಲಿ. ಬೆಳಿಗ್ಗೆ ನಾನೇನು ತಿಂಡಿನೇ ತಿನ್ನಲಿಲ್ಲ, ಉಪವಾಸ ಅಂತಲೇ ಹೇಳ್ಬೋದು. ಹಾಗೆ ಬರ್ತಾ ಇದ್ದೆ, ನಮ್ಮ ಮನೆ ಪಕ್ಕದ ಆಂಟಿ ಹಿಂಸೆ ಮಾಡಿದ್ರು, ರೊಟ್ಟಿ ಮಾಡಿದ್ದೀನಿ, ಅದು ಸ್ಪೆಷಲ್ ಪಲ್ಯ ಮಾಡಿದ್ದೀನಿ, ಬಾ ಬಾ ತಿನ್ನು ತಿನ್ನು ಅಂತ. ಮನೆಗೆ ಹೋಗೋಕೆ ಬಿಡಲೇ ಇಲ್ಲ. ಅದು ಏನು ಕಾಯಿ ಅಂತಾರೆ, ಕುಂಬಳಕಾಯಿ, ಎಸ್, ಕುಂಬಳಕಾಯಿನ ಪಲ್ಯ ಮಾಡಿದರು, ತುಂಬ ಚೆನ್ನಾಗಿತ್ತು. ಹಾಗೆ ಅದ್ರ ಜೊತೆಗೆ ರಾಗಿ ರೊಟ್ಟಿ ಮತ್ತು ಹುರುಳಿಕಾಳು ಚಟ್ನಿ ಹೆಂಗಿತ್ತು ಅಂತಂದರೆ ತುಂಬ ಚೆನ್ನಾಗಿತ್ತು. ಎಲ್ಲ ಮುಗಿಸ್ಕೊಂಡು ಮತ್ತೆ ನಾನು ಮನೆಗೆ ಬಂದೆ. ಹಾಗೆ ದೋಸೆಗೆ ಸ್ವಲ್ಪ ನೆನಾಕಣ ಅಂತ ಅಕ್ಕಿ ಎಲ್ಲ ನೋಡ್ತಾ ಇದ್ದೆ, ಕಲ್ಲು ಧೂಳು ಏನಾದ್ರು ಇರುತ್ತಾ ಅಂತ. ಇದು ರೇಷನ್ ಅಕ್ಕಿ, ಅದರಲ್ಲೇ ದೋಸೆ ಮಾಡಿದ್ರೆ ತುಂಬ ಚೆನ್ನಾಗಿ ಬರ್ತವೆ. ಅದು ಮಾಡಿಟ್ಟಿದ್ರು ಅಮ್ಮ ಎಲ್ಲ, ಅದು ಖಾಲಿ ಆಗಿತ್ತು. ಹಾಗಾಗಿ ನಾನೇ ಸ್ವಲ್ಪ ಎಲ್ಲ ನೋಡ್ಕೊಳ್ತಾ ಇದ್ದೆ. ಏನೂ ಇರಲ್ಲ, ಬಟ್ ಒಂದ್ಸಲ ಎರಡು ಸಲ ಕೇರ್ಕೊಂಡು ನೋಡಿಕೊಂಡ್ರೆ ಸಮಾಧಾನ ಅಲ್ವಾ, ಹಾಗಾಗಿ ಎಲ್ಲ ಕೇರ್ಕೊಳ್ತಾ ಇದ್ದೆ. ಹಾಗೆ ನಾನಿಲ್ಲಿ ಒಂದು ನಾಲ್ಕು ಪಾವು ಅಕ್ಕಿ ಹಾಕಿರೋದು, ಅಂದರೆ ಒಂದು ಸೇರು ಅಕ್ಕಿ, ಒಂದು 2 ಬೌಲು ಉದ್ದಿನಬೇಳೆ, ಒಂದು ಅರ್ಧ ಬೌಲು ಕಡಲೆಬೇಳೆ, ಹಾಗೆ ಒಂದು 5-6 ಸ್ಪೂನು ಮೆಂತೆ ಹಾಕ್ತೀನಿ. ಮೆಂತೆ ಹಾಕ್ಕೊಳ್ಳಿ, ಒಂದು 5-6 ಸ್ಪೂನ್ ಹಾಕಿ, ಏನಾಗಲ್ಲ, ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ದೋಸೆನೂ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಹಾಕಿ ಒಂದು 5-6 ಸಲ ತೊಳಿಬೇಕು. ಅದರಲ್ಲಿ ವೈಟ್ ಕಲರ್ ಬರುತ್ತಲ್ಲ, ಅದೆಲ್ಲ ಹೋಗಬೇಕು. ಅಲ್ಲಿವರೆಗೂ ಒಂದು 5-6 ಸಲ ನೀರು ಹಾಕ್ಕೊಂಡು ಚೆನ್ನಾಗಿ ತೊಳೀರಿ. ಹಾಗೆ ಎಷ್ಟು ತೊಳಿತೀವೋ ಅಷ್ಟು ದೋಸೆ ಸ್ಮೂತಾಗಿ ಬರ್ತವೆ ಅಂತ ನಮ್ಮಮ್ಮ ಹೇಳುತ್ತೆ.
ಹಾಗೆ ತೊಳೆದು ಒಂದು ಪೂರ್ತಿ ನೆನೆಯುವಷ್ಟು ನಾನು ನೀರು ಹಾಕಿ ನೆನೆಸೋಕ್ಕಿಡ್ತೀನಿ. ಇದನ್ನು ನಾನು ಸಂಜೆ ರುಬ್ತೀನಿ. ಒಂದು 5ರಿಂದ 6 ಗಂಟೆ ನೆನೆಯುತ್ತೆ.
ಕೊಬ್ಬರಿ ತಗೊಂಡು ಗಾಣಕ್ಕೆ ಹೋಗ್ತಾ ಇದ್ದೀವಿ ಎಣ್ಣೆ ಹಾಕಿಸ್ಕೊಂಬರೋಕ್ಕೆ. ಹಾಗಾಗಿ ಅಲ್ಲಿಗೆ ಹೋದ್ಮೇಲೆ ಹೆಂಗೆ ಕೊಬ್ಬರಿನ ಗಾಣಕ್ಕೆ ಹಾಕ್ತಾರೆ ಅಂತ ತೋರಿಸ್ತೀನಿ ಬನ್ನಿ. ಅವನು ಉಸಿರ ಬಿಟ್ಟು ಬಿಟ್ಟು ಇಟ್ಕೊತಿದ್ದಾನೆ. ತುಣ್ಣೀರ ತುಣ್ಣೀರ ತುಣ್ಣೀರೋ, ಯಾಕೆ ಬೇಕಪ್ಪ ಬೇಕು ನಿಮಗೆಲ್ಲ ಇಂಥದ್ದು.
ನಮ್ಮೂರಿಂದ ಒಂದು 4 ಕಿಲೋಮೀಟ್ರ್ ಅಷ್ಟೇ ಎಣ್ಣೆದು ಗಾಣ ಇರೋದು. ಹಾಗಾಗಿ ಅಲ್ಲಿಗೆ ಬಂದ್ವಿ. ಪ್ರತಿ ಸಲ ನಾವು ಇಲ್ಲೇ ಎಣ್ಣೆ ಗಾಣ ಆಡಿಸೋದು. ಚೆನ್ನಾಗಿ ಹಾಕ್ಕೊಡ್ತಾರೆ. ಹಾಗೆ ಇವ್ರ ಹತ್ರ ರೆಡಿ ಆಯಿಲು ಕೂಡ ಸಿಗುತ್ತೆ, ಬೇಕಾದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಅರಸೀಕೆರೆ ಹಾಸನಲ್ಲಿ ಇರೋರು ಬೇಕಾದರೆ ಟ್ರೈ ಮಾಡ್ಬೋದು. ಹಾಗೆ ನೀಟಾಗಿ ಹಾಕ್ಕೊಡ್ತಾರೆ ಈ ಅಂಕಲ್ಲು. ಅಲ್ಲೆಲ್ಲ ನೀಟಾಗೆಲ್ಲ ಮೇಂಟೈನ್ ಮಾಡಿದ್ದಾರೆ. ನಾನು ಎಷ್ಟೋ ಎಣ್ಣೆ ಗಾಣದಲ್ಲಿ ನೋಡಿದ್ದೀನಿ, ತುಂಬ ಗಲೀಜು ಗಲೀಜಾಗಿರುತ್ತೆ, ನನಗೆ ಅದು ಇಷ್ಟ ಆಗಲ್ಲ. ಹಾಗಾಗಿ ನಾವು ಇವರು ಸ್ವಲ್ಪ ನೀಟಾಗೆಲ್ಲ ಮೇಂಟೈನ್ ಮಾಡಿದ್ದಾರೆ. ಈ ಸಲ ಕೊಬ್ಬರಿ ಏನು ಜಾಸ್ತಿ ಇರಲಿಲ್ಲ, ಸ್ವಲ್ಪ ಒಂದು 10 kg ಅಷ್ಟಿತ್ತು ಅಷ್ಟೇ. ಅದಕ್ಕೆ ಒಂದು 3ರಿಂದ 4 kg ಅಷ್ಟು ಕಡಲೆ ಬೀಜ ಹಾಕ್ತೀವಿ. ಲಾಸ್ಟ್ ಟೈಮ್ ಎಣ್ಣೆ ಹಾಕಿಸ್ಕೊಂಡು ಹೋಗಿದ್ದು ಇನ್ನೂ ಅರ್ಧ ಟಿನ್ ಇತ್ತು. ಹಾಗಾಗಿ ಈ ಸಲ ಸ್ವಲ್ಪ ಹಾಕಿಸ್ತಿದ್ದೀನಿ. ಜಾಸ್ತಿ ಆದ್ರೂ ವೇಸ್ಟ್ ಆಗುತ್ತೆ, ಹಾಗಾಗಿ ಕರೆಕ್ಟ್ ಆಗುತ್ತೆ. ನೆಕ್ಸ್ಟ್ ಕೊಬ್ಬರಿ ಹೊಡೆಯೋವರೆಗೂ ಆ ಎಣ್ಣೆ ಕರೆಕ್ಟ್ ಆಗುತ್ತೆ ಅಂತ ಒಂದು 10 kg ಹಾಕಿಸ್ತಾ ಇದ್ದೀನಿ. ಅದೇ ಅಂಕಲ್ ಅಂತಿದ್ರು, ಯಾಕೆ ಈ ಸಲ ಕಮ್ಮಿ ತಂದಿದ್ದೀರಲ್ಲ ಅಂತ, ಈ ಸಲ ಒಂದೇ ಮನೆಗೆ ಅಂತ. ಹೋದ ಸಲ 1 ಕ್ವಿಂಟಾಲಷ್ಟು ಕೊಬ್ಬರಿ ಹಾಕ್ಸಿದ್ದು, ಹೋದ ಸಲ 1 ಕ್ವಿಂಟಲ್ ಹಾಕ್ಸಿದ್ರಿ, ಈ ಸಲ ಯಾಕೆ 10 10 kg ಹಾಕಿಸ್ತಿದ್ದೀರಲ್ಲ ಅಂತ. ಅಂಕಲ್ ಅದು 2 ಮನೆಗೆ, ಇದು ಈ ಸಲ ಒಂದೇ ಮನೆಗೆ, 2 ಮನೆಯಲ್ಲೂ ಎಣ್ಣೆ ಖಾಲಿಯಾಗಿಲ್ಲ, ಹಾಗೆ ಇದೆ ಅಂತ ಹೇಳ್ತಾ ಇದ್ದೆ. ಮಿನಿಮಮ್ ಒಂದು 20 kgನಾರು ಬೇಕು, ಹಂಗಾದರೆ ಚೆನ್ನಾಗಿ ಬರುತ್ತೆ ಎಣ್ಣೆ. ಇದೆಲ್ಲ ಬರ್ತಿದೆಯಲ್ಲ, ಇದೆಲ್ಲ ಎಣ್ಣೆ ನೋಡಿ ಎಷ್ಟು ನೀಟಾಗಿ ಬರ್ತಿದೆ. ಹಾಗೆ ಹೊರ್ಗಡೆ ಎಣ್ಣೆ ತಿನ್ನಬೇಡಿ, ತುಂಬ ಕೆಮಿಕಲ್ ಎಲ್ಲ ಮಿಕ್ಸ್ ಆಗ್ತಿದೆ. ಆದಷ್ಟು ಮನೆಯಲ್ಲಿ ಶುದ್ಧವಾಗಿರೋ ಎಣ್ಣೆನ ಮಾಡಿಸ್ಕೊಂಡು ತಿನ್ನಿ. ನಿಮಗೆ ಏನು ರೇಟ್ ಬೀಳುತ್ತೆ ಅಂತಂದರೆ ಆ ಎಣ್ಣೆಗೆ ಏನು ರೇಟ್ ಬೀಳುತ್ತೆ ಅಷ್ಟೇ ರೇಟು ಕೂಡ ಬೀಳುತ್ತೆ. ನೀವು ಕೊಬ್ಬರಿ ತೊಗೊಂಡು ಕಡಲೆ ಬೀಜ ತೊಗೊಂಡು ಬೇಕಾದರೆ ಮಾಡಿಸ್ಕೊಬೋದು. ಹಾಗೆ ಚೆನ್ನಾಗೂ ಯೂಸ್ ಆಗುತ್ತೆ. ತಿಂಡಿ ಮಾಡಬೇಕಾದ್ರೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿದ್ರೆ ಸಾಕು, 4 ಸ್ಪೂನ್ ಅಷ್ಟು ಎಣ್ಣೆ ಆಗಿರುತ್ತೆ ಇದು.
ಎಷ್ಟು ಚೆನ್ನಾಗಿ ಗಾಣ ಆಡ್ತಿದೆ ನೋಡಿ. ಅದು ಗಾಣ ಆಡಬೇಕಾದ್ರೆ ಬರ್ತಿತ್ತಲ್ಲ ಅದು ಸ್ಮೆಲ್ಲು ಹೆಂಗಿತ್ತು ಅಂತಂದರೆ, ಆ ಕಡಲೆ ಬೀಜ, ಕೊಬ್ಬರಿ, ಸ್ವಲ್ಪ ಬೆಲ್ಲ ಹಾಕಿದ್ರೆ ಮಿಠಾಯಿ ಆಗೋಗ್ಬಿಡೋದು, ಅಷ್ಟು ಚೆನ್ನಾಗಿ ಗಮ್ ಅಂತಿತ್ತು. ನಾನು ಒಂದೆರಡು ಸ್ವಲ್ಪ ಅದನ್ನು ಟೇಸ್ಟ್ ನೋಡಿದೆ ಹೆಂಗಿರುತ್ತೆ ಅಂತ. ಸೂಪರಾಗಿತ್ತು, ಕೊಬ್ಬರಿ ಮಿಠಾಯಿ ತಿಂದಂಗೆ ಆಗ್ತಿತ್ತು. ಅದು ಹೇಗಿತ್ತು, ಇವಾಗ ಹೆಂಗಾಯಿತು ನೋಡಿ. ನಮಗೆ ಬೇಡ ಅಂತಂದರೆ ಇದನ್ನು ಬಿಡ್ಬೋದು. ಅವರು ಗಾಣ ಆಡಿಸಿದ್ದನ್ನು ಒಂದು 50 ರೂಪಾಯಿ ಏನೋ ತಗೊಳ್ತಾರೆ ಅಷ್ಟೇ. ಹಿಂಡಿ ಬಿಟ್ಟರೆ ಫ್ರೀಯಾಗಿ ಹಾಕ್ಕೊಡ್ತಾರೆ. ಅದನ್ನೆಲ್ಲ ಹಿಂಡಿ ಮಾಡಿ ಮಾರ್ತಾರಂತೆ. ಫುಲ್ಲು ಹೆಂಗಾಯಿತು ಅಂತಂದರೆ ಫುಲ್ಲು ಡ್ರೈ ಆಯಿತು. ಹಾಗೆ ಕ್ಯಾನ್ ಬಿಟ್ಟೋಗಿದ್ವಿ, ಅವ್ರ ಹತ್ರನೇ ಕ್ಯಾನು ಎಲ್ಲ ಸಿಗುತ್ತೆ, ತಗೊಳ್ತಾ ಇದ್ದು. ಸ್ವಲ್ಪ ಬಿಗ್ ಸೈಜ್ ಕ್ಯಾನೇ ತಗೊಂಡು ನೆಕ್ಸ್ಟ್ ಟೈಮಿಗೆಲ್ಲ ಬೇಕಾಗುತ್ತೆ ಅಂತ.
ನಾವು 10 kg ಕೊಬ್ಬರಿ ತೊಗೊಂಡೋಗಿದ್ವಿ. ಅದಕ್ಕೆ ಒಂದು 3 kg ಕಡಲೆ ಬೀಜ ಹಾಕಿದ್ವಿ. 3 kgನೋ 4 kgನೋ ಹಾಕಿದ್ವಿ. ಅದಕ್ಕೆ ಒಂದು 8 ಲೀಟ್ರು ಎಣ್ಣೆ ಬಂತು.
ಪ್ಯೂರ್ ಎಣ್ಣೆ ಅಂತಲೇ ಹೇಳ್ಬೋದು. ನಮ್ಮ ಕಣ್ಣೆದುರಿಗೆ ಎಲ್ಲದು ಕಾಣುತ್ತೆ. ಎಣ್ಣೆ ಮಾತ್ರ ಘಮ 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 ಅಂತಿತ್ತು. ಅವ್ರು ಹೇಳಿದ್ರು, ಇದನ್ನು ತೊಗೊಂಡೋದ್ಮೇಲೆ ಒಂದು ಪಾತ್ರೆಗೆ ಹಾಕ್ಬಿಟ್ಟು ಬಿಸಿಲಲ್ಲಿ ಇಡಿ, ಆಮೇಲೆ ಬಾಕ್ಸಿಗೆ ಹಾಕೊಳ್ಳಿ, ಚೆನ್ನಾಗುತ್ತೆ, ಎಲ್ಲ ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ರು. ಹಾಗೆ ಎಲ್ಲ ಹಾಕಿಸ್ಕೊಂಡು ಮನೆಗೆ ಬಂದ್ವಿ.
ಹಾಗೆ ನಾನು ಅಂಗಡಿ ಹತ್ರ ಹೋದೆ. ಇದು ಯಾವ ಹಣ್ಣು ಅಂತ ಹೇಳಿ ಕಮೆಂಟ್ ಮಾಡಿ. ಯಾರೋ ಹುಡುಗರು ಕುಯ್ಕೊ ಬಂದಿದ್ರು, ಕೊಟ್ಟರು ನನಗೂ. ನಾವು ಇದನ್ನು ಚಿಕ್ಕ ವಯಸ್ಸಲ್ಲಿ ತುಂಬ ತಿಂತಿದ್ದು. ಇದ್ರ ಹೆಸರು ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಈ ಸೀಸನಲ್ಲೇ ಇದು ಬಿಡೋದು. ಹಾಗೆ ತುಂಬ ಟೇಸ್ಟಿ ಕೂಡ ಆಗಿರುತ್ತೆ.
ಈರುಳ್ಳಿ ಹೆಚ್ಚಾಕನ ಇದಕ್ಕೆ?
ಹಾಕದಾರ ಹಾಕು, ಹಾಕೋದು ಹಾಕರಿಂದ ಖಾರ ಹಾಕ್ಸೋದು.
ಸ್ವಲ್ಪ ಖಾರ ಹಾಕು.
ನೋಡಿ ಬಿಸಿದು ಮಾಡ್ತಾಯಿದ್ವಿ ಖಾರ. ಮೆಣಸಿನ್ಕಾಯಿ ಇಲ್ಲ, ಏನಿಲ್ಲ.
ನೀನು ಬೆಳಿಗ್ಗೆ ಮೆಣಸಿನ್ಕಾಯಿ ಎಲ್ಲ ಕುಯ್ದಿಡ್ತೀನಿ ಅಂತ ಅಂದೆ ತಾನೇ?
ಹ್ಞೂ. ಆಗುತ್ತೆ ರಸ ಎಲ್ಲರಿಗೂ.
ಆಗುತ್ತೆ, ಸಾಕು. ಇಡೋಣ.
ಹ್ಞೂ.
ರಾಗಿ ಮುದ್ದೆ ಉಪ್ಸಾರು. ಎಂಥ ಸಾರು ಹೇಳಮ್ಮ ಇದು?
ಉಪ್ಸಾರು.
ಉಪ್ಸಾರು ಅಲ್ವಾ?
ಹ್ಞೂ, ಉಪ್ಸಾರು.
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 ಏನಿದೆ ಲಾಸ್ಟಾ ಇಲ್ಲ ಇನ್ನೂ ಯಾವ ಥರ ಮಾಡ್ತೀಯಾ?
ಇಲ್ಲ, ಇವತ್ತು ನೋಡ.
ಇನ್ನೊಂದು ದಿನ ಮಾಡ್ತೀಯಾ?
ಹ್ಞೂ.
ಈರುಳ್ಳಿ ಹಾಕ್ಬೇಕಾಯ್ತು ಕಣಮ್ಮ, ಚೆನ್ನಾಗದು. ಅಪ್ಪ ರಾಗಿ ಮುದ್ದೆ ಉಪ್ಸಾರು ಮುಗೀತಾ?
ಇವನು ಆಚೆ ಕಡೆ ಮೊದ್ಲೇ.
ಉಪ್ಸಾರಿನ ಪ್ರೀತಿ ಏನಪ್ಪ?
ಇನ್ನು ಅವರೆಕಾಳು ಬರ್ತವ.
ಅವರೆಕಾಳು.
ಇದಕ್ಕಿಂತ ಅವರೆಕಾಳ ಚಂದ.
ಹ್ಮ್.
ಅವರೆಕಾಳ ಚಂದ.
ಹ್ಮ್.
ಅದ್ರಾಗೆ ಉಪ್ಸಾರು ಮಾಡೋದು.
ಇದ್ರಲ್ಲೂ ಮಾಡ್ತಾರೆ ಉಪ್ಸಾರು.
ಉಪ್ಸಾರು, ರಾಗಿ ಮುದ್ದೆ ಮತ್ತು ಕಾಳು. ನಾನು ರೆಸಿಪಿನ ಶೇರ್ ಮಾಡಿದ್ದೀನಿ, ಉಪ್ಸಾರು ಮಾಡೋದು ಹೇಗೆ ಅಂತ ಹೋಗಿ ನೋಡ್ಬೋದು. ಅದ್ರ ಜೊತೆಗೆ ಸ್ವಲ್ಪ ತುಪ್ಪ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೋಗಿ ವಿಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. Bye friends.